ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ರುರುವು ಕೊಟ್ಟ ಅರ್ಧ ಆಯಸ್ಸಿನಿಂದ ಪ್ರಮದ್ವರ ಬದುಕಿದುದು, ತಕ್ಷಕನಿಂದ ಧನವನ್ನು ಪಡೆದು ಮಂತ್ರವಿದ್ ಕಶ್ಯಪನು ಮರಳಿ ಹೋದುದು, ಫಲದ ಒಳಗೆ ಕ್ರಿಮಿಯ ರೂಪದಿಂದ ತಕ್ಷಕನು ಪರೀಕ್ಷಿತನ ಬಳಿಗೆ ಹೋಗಿ ಅವನನ್ನು ಕಚ್ಚುವುದು ಮತ್ತು ಪರೀಕ್ಷಿತನ ಮೃತ್ಯು ಎಂಬ ಕಥಾಭಾಗಕ್ಕೆ ಸ್ವಾಗತ. ಪರೀಕ್ಷಿತನು ಹೇಳಿದನು, ಮುನಿವರ್ಯ, ರುರುವಿನ ಮನಸ್ಸು ಖಿನ್ನವಾಗಿತ್ತು. ಅವರು ಆಶ್ರಮಕ್ಕೆ ಹೋಗಿ ಮಲಗಿದ್ದರು. ದೀನಹೀನನಾದ ಅವನನ್ನು ನೋಡಿ ತಂದೆಯು ಕೇಳಿದನು, ರುರು, ನೀನು ಇಷ್ಟೊಂದು ಏಕೆ ಉದಾಸೀನನಾಗಿರುವೆ? ಆಗ ರುರು ತಂದೆಗೆ ಹೇಳಿದನು, ಸ್ಥೂಲಕೇಶ ಮುನಿಯ ಆಶ್ರಮದಲ್ಲಿರುವ ಪ್ರಮದ್ವರ ಎಂಬ ಕನ್ಯೆಯೊಂದಿಗೆ ನಾನು ವಿವಾಹ ಮಾಡಿಕೊಳ್ಳಲು ಬಯಸುವೆನು. ಮಗನ ಮಾತನ್ನು ಕೇಳಿ ತತ್ಕ್ಷಣ ತಂದೆ ಪ್ರಮತಿಯು ಮುನಿ ಸ್ಥೂಲಕೇಶನ ಬಳಿಗೆ ಹೋದನು. ಅವನನ್ನು ಸಮಜಾಯಿಸಿ ಸುಂದರಿ ಪ್ರಮದ್ವರೆಯನ್ನು ಯಾಚಿಸಿದರು. ಸ್ಥೂಲಕೇಶನು ಶುಭ ಮುಹೂರ್ತ ಬಂದಾಗ ನಾನು ವಿವಾಹ ಮಾಡಿಕೊಡುವೆನೆಂದು ಮಾತು ಕೊಟ್ಟನು. ಪ್ರಮತಿ ಮತ್ತು ಸ್ಥೂಲಕೇಶ ಇವರಿಬ್ಬರು ಮಹಾತ್ಮರು ಸನಿಹದಲ್ಲೇ ಇದ್ದು ವಿವಾಹದ ಸಿದ್ಧತೆಗೆ ತೊಡಗಿದರು. ಅದೇ ಸಮಯದಲ್ಲಿ ಸುಂದರ ನೇತ್ರವುಳ್ಳ ಪ್ರಮದ್ವರ ಮನೆಯ ಅಂಗಳದಲ್ಲಿ ಅಲೆಯುತ್ತಿದ್ದಳು. ಒಂದು ಆಯಾಸಗೊಂಡ ಸರ್ಪವು ಅಲ್ಲಿ ಬಿದ್ದಿತ್ತು. ಪ್ರಮದ್ವರಾಳ ಕಾಲು ಸ್ಪರ್ಶವಾಗುತ್ತಲೇ ಅದು ಆಕೆಯನ್ನು ಕಚ್ಚಿಬಿಟ್ಟಿತು. ಇದರಿಂದ ಆಕೆಯ ಶರೀರವು ಗತಪ್ರಾಣವಾಗಿ ನೆಲದಲ್ಲಿ ಬಿದ್ದು ಬಿಟ್ಟಿತು. ಎಲ್ಲೆಡೆ ಶೋಕ ಆವರಿಸಿತು. ಎಲ್ಲ ಮುನಿಗಳು ಬಂದರು. ಶೋಕಾಕುಲರಾಗಿ ವಿಷಾದಿಸತೊಡಗಿದರು. ನೆಲದ ಮೇಲೆ ಬಿದ್ದಿರುವ ಮೃತ ಪುತ್ರಿಯನ್ನು ನೋಡಿ ತಂದೆಯ ದುಃಖಕ್ಕೆ ಎಲ್ಲೆಯೇ ಇರಲಿಲ್ಲ. ತೇಜಸ್ವಿನಿ ಪ್ರಮದ್ವರ ಸತ್ತು ಬಿದ್ದಿದ್ದರೂ ಆಕೆಯ ಶರೀರ ಹೊಳೆಯುತ್ತಿತ್ತು. ಆಕೆಯು ಸತ್ತ ಸಮಾಚಾರ ಕೇಳಿ ರುರು ಕೂಡ ಅಳುತ್ತಾ ನೋಡಲು ಬಂದನು. ಆ ಕನ್ಯೆಯು ಸತ್ತು ನೆಲಕ್ಕೆ ಬಿದ್ದಿರುವುದನ್ನು ನೋಡಿದನು. ಆಕೆಯು ಜೀವಂತವಾಗಿರುವಂತೆ ಕಂಡುಬರುತ್ತಿದ್ದಳು. ಸ್ಥೂಲಕೇಶ ಹಾಗೂ ಇತರ ಅನೇಕ ಶ್ರೇಷ್ಠ ಋಷಿಗಳು ವಿಷಾದ ಪಡುತ್ತಿದ್ದರು. ಅವರನ್ನು ನೋಡಿ ರುರು ಅಲ್ಲಿಂದ ಹೊರಗೆ ಹೊರಟು ಬಂದನು. ಅವನು ಶೋಕಾಕುಲನಾಗಿ ಮನಸ್ಸಿನಲ್ಲಿ ಯೋಚಿಸಿದನು, ನನ್ನ ದುರ್ಭಾಗ್ಯವೇ ಈ ಮಹಾ ಅದ್ಭುತ ಸರ್ಪವನ್ನು ಎಲ್ಲಿಗೆ ಕಳಿಸಿರುವುದು? ಅದರಿಂದಲೇ ಇಂದು ನನ್ನ ಕಲ್ಯಾಣದ ಸಂಹಾರಕ್ಕೆ ಕಾರಣವಾಯಿತು. ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಈಗಲಾದರೂ ನನ್ನ ಪ್ರಾಣಪ್ರಿಯೆ ಈ ಲೋಕವನ್ನೇ ತ್ಯಜಿಸಿದಳು. ನಾನು ಬಹಳ ಭಾಗ್ಯಹೀನನಾಗಿದ್ದೇನೆ. ಇದರಿಂದ ಈಕೆಯ ಪಾಣಿಗ್ರಹಣ ಮಾಡುವ ಹಾಗೂ ಲಾಜಾಹುತಿಗಳನ್ನು ಕೊಡುವ ಅವಕಾಶ ನನಗೆ ದೊರೆಯಲಿಲ್ಲವಲ್ಲ.
ನನ್ನ ಈ ಮಾನವ ಜೀವನಕ್ಕೆ ಧಿಕ್ಕಾರವಿರಲಿ. ಈಗಲಾದರೂ ನನ್ನ ಪ್ರಾಣಗಳು ಪ್ರಯಾಣ ಮಾಡುವುದೇ ಸರಿಯಾಗಿದೆ. ಹೀಗೆ ಯೋಚಿಸುತ್ತಾ ಅವನು ನದಿ ತೀರದಲ್ಲಿ ಕುಳಿತು ಉಪಾಯ ಯೋಚಿಸತೊಡಗಿದನು. ನಾನು ಸತ್ತು ಹೋದರೆ ಎಂದೂ ಅಳಿಸಲಾರದ ಆತ್ಮಹತ್ಯೆಯ ಪಾಪವಲ್ಲದೆ ಬೇರೆ ಯಾವುದೇ ಫಲವೂ ಸಿಗಲಾರದು. ನನ್ನ ತಂದೆಯು ದುಃಖಿಯಾಗುವನು. ತಾಯಿಯ ಮನಸ್ಸು ಸಂತಾಪದ ಬೆಂಕಿಯಲ್ಲಿ ಹಗಲು ರಾತ್ರಿ ಬೇಯುತ್ತಾ ಇರುವುದು. ಹೌದು, ನಾನು ಸತ್ತಿರುವುದನ್ನು ನೋಡಿ ದುರ್ಭಾಗ್ಯವು ಖಂಡಿತವಾಗಿ ಸಂತೋಷ ಪಡುವುದು. ಇದರಿಂದ ನನ್ನ ದಿವಂಗತ ಪ್ರಿಯೆ ಪ್ರಮದ್ವರೆಯ ಉಪಕಾರವೇನೂ ಆಗಲಾರದು. ನಾನು ವಿಯೋಗದಿಂದ ವ್ಯಾಕುಲನಾಗಿ ಸ್ವತಃ ಆತ್ಮಹತ್ಯೆ ಮಾಡಿಕೊಂಡರೂ ಆ ಪ್ರಮದ್ವರ ಪರಲೋಕದಲ್ಲಿ ಆತ್ಮಘಾತಿಯಾದ ನನ್ನ ಪತ್ನಿಯಾಗುವಳು ಎಂಬ ಸಂಭವವೂ ಇಲ್ಲ. ಅದಕ್ಕಾಗಿ ನಾನು ಪ್ರಾಣತ್ಯಾಗ ಮಾಡುವುದರಲ್ಲಿ ಅನೇಕ ದೋಷಗಳಿವೆ. ಜೀವಿತನಾಗಿದ್ದರೆ ಈ ಯಾವ ದೋಷಗಳು ಬರಲಾರವು. ಈ ಪ್ರಕಾರ ವಿಚಾರ ಮಾಡಿದ ಬಳಿಕ ಮುನಿವರಿಯ ರುರುವು ಸ್ನಾನ ಮಾಡಿ ಆಚಮನಗೈದು ಪವಿತ್ರನಾಗಿ ಕೈಯಲ್ಲಿ ಜಲವನ್ನೆತ್ತಿಕೊಂಡು, ನಾನು ಏನಾದರೂ ದೇವರ ಪೂಜೆಯೇ ಮೊದಲಾದ ಪುಣ್ಯ ಕಾರ್ಯ ಮಾಡಿದ್ದರೆ, ಅರ್ಥಾತ್ ಭಕ್ತಿಪೂರ್ವಕ ಗುರು ದೇವತೆಗಳ ಪೂಜೆ, ಜಪ, ತಪ, ಹವನ, ಸಂಪೂರ್ಣ ವೇದಗಳ ಅಧ್ಯಯನ, ಪುಣ್ಯಮಯ ಗಾಯತ್ರಿಯ ಜಪ ಹಾಗೂ ಭಗವಾನ್ ಸೂರ್ಯನ ಆರಾಧನೆ ಮಾಡಿದ್ದರೆ ಆ ಪುಣ್ಯದ ಪ್ರಭಾವದಿಂದ ನನ್ನ ಈ ಪ್ರಿಯೆಯು ಜೀವಿತಳಾಗಲಿ. ಇಷ್ಟಕ್ಕೂ ನನ್ನ ಪ್ರಾಣ ಪ್ರಿಯೆಯ ಪ್ರಾಣಗಳು ಮರಳದಿದ್ದರೆ ನಾನು ಜೀವನವನ್ನೇ ತ್ಯಜಿಸುವೆನು. ಹೀಗೆ ಸಂಕಲ್ಪ ಮಾಡಿ ದೇವಾರಾಧನೆ ಪೂರ್ವಕ ರುರುವು ಆ ಜಲವನ್ನು ನೆಲಕ್ಕೆ ಬಿಟ್ಟನು. ಪರೀಕ್ಷಿತ್ ರಾಜನು ಹೇಳುತ್ತಾನೆ, ರುರು ತನ್ನ ಭಾವಿ ಪತ್ನಿ ಪ್ರಮದ್ವರೆಯ ವಿಯೋಗದಿಂದ ದುಃಖಿಯಾಗಿ ಹೀಗೆ ವಿಲಾಪ ಮಾಡುತ್ತಾ ಇದ್ದನು. ಅಷ್ಟರಲ್ಲಿ ಭಗವಂತನು ಕಳಿಸಿದ ದೇವದೂತನು ಎದುರಿಗೆ ಬಂದು ಮುನಿಯಲ್ಲಿ ಹೇಳಿದನು. ದೇವದೂತನು ಹೇಳುತ್ತಾನೆ, ಬ್ರಾಹ್ಮಣ ದೇವತೆಯೇ, ನೀನು ಈ ಪ್ರಕಾರ ದುಃಖ ಪಡಬಾರದು. ಸತ್ತಿರುವ ಸ್ತ್ರೀಯು ಹೇಗೆ ಬದುಕಬಲ್ಲಳು? ಆ ಸುಂದರ ಕನ್ಯೆಯು ಮೇನಕಾ ಎಂಬ ಅಪ್ಸರೆಯ ಕನ್ಯೆಯಾಗಿದ್ದಳು. ಇವಳ ಆಯುಷ್ಯವು ಮುಗಿದು ಹೋಗಿದೆ. ವಿವಾಹಕ್ಕೆ ಮೊದಲೇ ಇವಳು ಸತ್ತು ಹೋಗಿರುವಳು. ನೀನು ಯಾವುದಾದರೂ ಬೇರೆ ಸುಂದರ ಕನ್ಯೆಯೊಂದಿಗೆ ವಿವಾಹವಾಗು. ಎಲೈ ಪ್ರಚಂಡ ಮೂರ್ಖನೇ, ಏಕೆ ಅಳುತ್ತಿರುವೆ? ಈಗ ಈಕೆಯೊಂದಿಗೆ ನಿನ್ನ ಪ್ರೇಮ ಏನು ಉಳಿಯಿತು? ಆಗ ರುರು ಹೇಳಿದನು, ದೇವದೂತನೇ, ಇವಳು ಬದುಕಲಿ ಅಥವಾ ಬದುಕದಿರಲಿ, ನಾನು ಇನ್ನು ಬೇರೆ ಯಾವುದೇ ಕನ್ಯೆಯೊಡನೆ ವಿವಾಹವಾಗಲಾರೆನು. ಇದು ನಿಶ್ಚಯವು. ನನಗೆ ಸಾಯುವುದೇ ಒಳ್ಳೆಯದೆನಿಸುತ್ತದೆ.
ಪರೀಕ್ಷಿತ್ ರಾಜನು ಹೇಳಿದನು, ಮುನಿಯ ಆಗ್ರಹವನ್ನು ನೋಡಿ ದೇವದೂತನಿಗೆ ಬಹಳ ಸಂತೋಷವಾಯಿತು. ಅವನು ಅತ್ಯಂತ ಮನೋಹರ ಸತ್ಯ ವಚನವನ್ನಾಡಿದನು. ದ್ವಿಜವರನೇ, ಪ್ರಾಚೀನ ಕಾಲದಲ್ಲಿ ದೇವತೆಗಳು ಲಾಭ ಪಡೆದುಕೊಂಡ ಉಪಾಯವನ್ನು ಹೇಳುವೆನು. ನೀನು ನಿನ್ನ ತನ್ನ ಜೀವನದ ಅರ್ಧ ಆಯಸ್ಸನ್ನು ಕೊಟ್ಟು ಬೇಗನೆ ಪ್ರಮದ್ವರೆಯನ್ನು ಬದುಕಿಸಬಲ್ಲೆ. ಆಗ ರುರು ಹೇಳಿದನು, ನಾನು ನಿಸ್ಸಂದೇಹವಾಗಿ ಈ ಕನ್ಯೆಗೆ ನನ್ನ ಅರ್ಧ ಆಯುಷ್ಯವನ್ನು ಕೊಡುತ್ತೇನೆ. ಇಂದು ನನ್ನ ಈ ಪ್ರಾಣಪ್ರಿಯೆ ಪುನಃ ಜೀವಂತವಾಗಿ ಎದ್ದು ಬರಲಿ. ಅದೇ ಸಮಯದಲ್ಲಿ ಗಂಧರ್ವರ ರಾಜನಾದ ವಿಶ್ವಾವಸು ಮುನಿಯು ವಿಮಾನದಲ್ಲಿ ಅಲ್ಲಿಗೆ ಆಗಮಿಸಿದನು. ತನ್ನ ಪುತ್ರಿ ಪ್ರಮದ್ವರೆಯ ನಿಧನವನ್ನು ತಿಳಿದು ಸ್ವರ್ಗದಿಂದ ಅವನ ಬರೋಣವಾಗಿತ್ತು. ಮತ್ತೆ ವಿಶ್ವಾವಸು ಮತ್ತು ದೇವದೂತರು ಯಮಧರ್ಮನ ಬಳಿಗೆ ಹೋಗಿ ಇಂತೆಂದರು, ಧರ್ಮರಾಜನೇ, ಇವಳು ರುರುವಿನ ಪತ್ನಿ ಮತ್ತು ವಿಶ್ವಾವಸುವಿನ ಕನ್ಯೆಯಾಗಿದ್ದಾಳೆ. ಇವಳ ಹೆಸರು ಪ್ರಮದ್ವರ ಎಂದಿದೆ. ಈಗಲೇ ಹಾವು ಕಚ್ಚಿದ್ದರಿಂದ ಇವಳ ಪ್ರಾಣಗಳು ಹೊರಟು ಹೋಗಿವೆ. ಧರ್ಮರಾಜನೇ, ರುರು ಇವಳಿಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧನಾಗಿರುವನು. ಆದ್ದರಿಂದ ಅವನ ಅರ್ಧ ಆಯುಷ್ಯವನ್ನು, ಅಂದರೆ ರುರುವಿನ ಅರ್ಧ ಆಯುಷ್ಯವನ್ನು ಪಡೆದು ಈ ಸುಂದರ ಕನ್ಯೆ ಪ್ರಮದ್ವರೆಯು ಪುನಃ ಜೀವಿತಳಾಗಲಿ. ರುರುವಿನ ನಿಯಮ ವ್ರತದ ಪುಣ್ಯವು ಈ ಕಾರ್ಯದ ಬದಲಿಗೆ ಸಮರ್ಪಿತವಾಗಿದೆ. ಯಮಧರ್ಮನು ಹೇಳಿದನು, ದೇವದೂತನೇ, ನೀನು ವಿಶ್ವಾವಸುವಿನ ಕನ್ಯೆಯನ್ನು ಬದುಕಿಸಬೇಕಿದ್ದರೆ ಏಳು, ರುರುವಿನ ಬಳಿಗೆ ಹೋಗಿ ಅವನ ಅರ್ಧ ಆಯುಸ್ಸಿನಿಂದ ಕನ್ಯೆಯನ್ನು ಜೀವಂತಗೊಳಿಸು. ಪರೀಕ್ಷಿತ್ ರಾಜನು ಹೇಳಿದನು, ಹೀಗೆ ಯಮಧರ್ಮನು ಹೇಳಿದಾಗ ದೇವದೂತನು ಹೋಗಿ ಪ್ರಮದ್ವರೆಯನ್ನು ಜೀವಂತಗೊಳಿಸಿ ರುರುವಿಗೆ ಒಪ್ಪಿಸಿದನು. ಅನಂತರ ಶುಭ ಮುಹೂರ್ತವು ಬಂದಾಗ ರುರು ಮತ್ತು ಪ್ರಮದ್ವರೆಯರ ವಿಧಿವತ್ತಾಗಿ ವಿವಾಹವಾಯಿತು. ಹೀಗೆ ಉಪಾಯ ಮಾಡುವುದರಿಂದ ಆ ಸತ್ತಿರುವ ಕನ್ಯೆಯು ಪುನಃ ಜೀವಿತಳಾದಳು. ಅದಕ್ಕಾಗಿ ಸರಿಯಾದ ಕ್ರಮದಿಂದ ಉಪಾಯ ಮಾಡಬೇಕೆಂದು ಶಾಸ್ತ್ರದ ಸಮ್ಮತಿಯಿದೆ. ಪ್ರಾಣದ ರಕ್ಷಣೆಗಾಗಿ ಮಣಿ, ಮಂತ್ರ, ಔಷಧಗಳ ವಿಧಿಪೂರ್ವಕ ಉಪಯೋಗ ಮಾಡುವುದು ಉಚಿತವಾಗಿದೆ. ಈ ಪ್ರಕಾರ ಮಂತ್ರಿಗಳಲ್ಲಿ ಹೇಳಿ ಪರೀಕ್ಷಿತ್ ರಾಜನು ರಾಜ್ಯಭಾರವನ್ನು ಸೇವಕರಿಗೆ ಒಪ್ಪಿಸಿ ಬಹಳ ಶೀಘ್ರವಾಗಿ ಬಂದು 7 ಮಹಡಿಯ ಭವನವನ್ನು ನಿರ್ಮಿಸಿದನು. ಅವನು ಮಂತ್ರಿಗಳೊಂದಿಗೆ ಆ ಭವನದ 7ನೆಯ ಅಂತಸ್ತಿನಲ್ಲಿ ಇರತೊಡಗಿದನು. ರಕ್ಷಣೆಗಾಗಿ ಮಣಿಮಂತ್ರಗಳನ್ನು ಬಲ್ಲ ಅನೇಕ ಪ್ರಸಿದ್ಧ ಜನರನ್ನು ನೇಮಿಸಲಾಯಿತು. ಬಳಿಕ ಪರೀಕ್ಷಿತ್ ರಾಜನು ಗೌರಮುಖ ಎಂಬ ಮುನಿಯನ್ನು ಋಷಿಗಳ ಬಳಿಗೆ ಕಳಿಸಿದನು. ಗೌರಮುಖನು ಹೋಗಿ ಶಪಿಸಿದ ಮುನಿಯನ್ನು ಸಂತೋಷಪಡಿಸಿ, ಪರೀಕ್ಷಿತನು ನಮ್ಮ ಸೇವಕನಾಗಿದ್ದಾನೆ, ಅವನ ಅಪರಾಧವನ್ನು ಕ್ಷಮಿಸಬೇಕು ಎಂದು ಪದೇ ಪದೇ ಹೇಳಿ ಮುನಿಯನ್ನು ಒಲಿಸುವುದೇ ಆತನ ಕಾರ್ಯವಾಗಿತ್ತು.
ಜೊತೆಗೆ ಪರೀಕ್ಷಿತ್ ರಾಜನು ಸುರಕ್ಷಿತನಾಗಿ ಇರಲಿಕ್ಕಾಗಿ ತನ್ನ ಬಳಿಯಲ್ಲಿ ಮಂತ್ರಸಿದ್ಧ ಬ್ರಾಹ್ಮಣರನ್ನು ಇರಿಸಿಕೊಂಡಿದ್ದರು. ಬಾಗಿಲಲ್ಲಿ ಮಂತ್ರಿಗಳ ನವಯುವಕ ಕುಮಾರರನ್ನು ಕುಳ್ಳಿರಿಸಿದರು. ಅಲ್ಲಿ ಅನೇಕ ಆನೆಗಳನ್ನು ನಿಲ್ಲಿಸಲಾಯಿತು. ಹೀಗೆ ಬಿಗಿಯಾದ ವ್ಯವಸ್ಥೆ ಮಾಡಿಕೊಂಡು ಅತ್ಯಂತ ಸುರಕ್ಷಿತ ಆ ಭವನದಲ್ಲಿ ಯಾರೂ ಕೂಡ ಪ್ರವೇಶಿಸುವಂತಿಲ್ಲ. ವಾಯುವು ಕೂಡ ತನ್ನಿಚ್ಛೆಯಂತೆ ಒಳಹೋಗುವಂತಿರಲಿಲ್ಲ, ನಿಂತು ಹೋಗಬೇಕಾಗಿತ್ತು. ರಾಜನು ಮೇಲ್ಗಡೆಯೇ ತಿನ್ನುಣ್ಣುವ ಕಾರ್ಯವನ್ನು ನೆರವೇರಿಸುತ್ತಿದ್ದನು. ಸ್ನಾನ ಸಂಧ್ಯೆ ವ್ಯವಸ್ಥೆಯು ಅಲ್ಲಿಯೇ ಮಾಡಲಾಗಿತ್ತು. ಹೀಗಿರುವಾಗ ಯಾರೋ ಒಬ್ಬ ಕಶ್ಯಪನೆಂಬ ಬ್ರಾಹ್ಮಣನಿದ್ದನು. ಪರೀಕ್ಷಿತ್ ರಾಜನಿಗೆ ಶಾಪ ಬಂದಿದೆ ಎಂದು ಅವನು ಕೇಳಿದನು. ಅವನಿಂದ ಧನವನ್ನು ಪಡೆಯುವ ವಿಚಾರದಿಂದ ಪರೀಕ್ಷಿತ್ ರಾಜನು ಬ್ರಾಹ್ಮಣನಿಂದ ಶಪಿತನಾಗಿ ಕುಳಿತಿದ್ದಲ್ಲಿಗೆ ಹೋಗುವೆನು ಎಂದು ಯೋಚಿಸಿ ಅವನು ಮನೆಯಿಂದ ಹೊರಟನು. ಕಶ್ಯಪ ಬ್ರಾಹ್ಮಣನು ಮಂತ್ರಶಾಸ್ತ್ರದ ಪೂರ್ಣ ವಿದ್ವಾಂಸನಾಗಿದ್ದನು. ಆದರೆ ಧನದಲ್ಲಿ ಅವನಿಗೆ ವಿಶೇಷ ಆಸಕ್ತಿಯಿತ್ತು. ಸೂತ ಪುರಾಣಿಕರು ಹೇಳಿದರು, ಪರೀಕ್ಷಿತ್ ರಾಜನ ಶಾಪದ ಮಾತು ತಕ್ಷಕನಿಗೂ ತಿಳಿದಿತ್ತು. ಆದ್ದರಿಂದ ಕಶ್ಯಪನು ಮನೆಯಿಂದ ಹೊರಟ ದಿನವೇ ತಕ್ಷಕನು ಸುಂದರ ಮನುಷ್ಯನ ರೂಪವನ್ನು ಧರಿಸಿ ರಾಜನಲ್ಲಿಗೆ ಹೊರಟನು. ಅವನು ವೃದ್ಧ ಬ್ರಾಹ್ಮಣನ ಆಕೃತಿಯನ್ನು ತಾಳಿದ್ದನು. ದಾರಿಯಲ್ಲಿ ಹೋಗುತ್ತಿದ್ದಾಗ ಪರೀಕ್ಷಿತ್ ರಾಜನ ಬಳಿಗೆ ಹೋಗುತ್ತಿರುವ ಕಶ್ಯಪ ಬ್ರಾಹ್ಮಣನನ್ನು ನೋಡಿದನು. ಆಗ ತಕ್ಷಕನು ಆ ಮಂತ್ರವಿತ್ತಮ ಬ್ರಾಹ್ಮಣನಲ್ಲಿ ಸ್ವಾಮಿ ಕೇಳಿದನು, ಸ್ವಾಮಿ, ತಾವು ಇಷ್ಟು ಗಡಿಬಿಡಿಯಿಂದ ಎಲ್ಲಿಗೆ ಹೋಗುತ್ತಿರುವಿರಿ ಮತ್ತು ಏನನ್ನು ಮಾಡಬೇಕೆಂದಿರುವಿರಿ? ಆಗ ಕಶ್ಯಪನು ಹೇಳಿದನು, ಮಹಾರಾಜ, ಪರೀಕ್ಷಿತನಿಗೆ ತಕ್ಷಕನು ಕಡಿಯುವನು. ಮಹಾರಾಜನ ಶರೀರದಿಂದ ಆ ವಿಷಜ್ವಾಲೆಯನ್ನು ದೂರಗೊಳಿಸಲು ಶೀಘ್ರವಾಗಿ ಅಲ್ಲಿಗೆ ಹೋಗುತ್ತಿರುವೆನು. ದ್ವಿಜವರನೇ, ವಿಷವನ್ನು ನಿವಾರಿಸುವ ಮಂತ್ರವನ್ನು ನಾನು ಬಲ್ಲೆನು. ರಾಜನಿಗೆ ಇನ್ನೂ ಆಯಸ್ಸು ಇದ್ದರೆ ಅವಶ್ಯವಾಗಿ ಅವನನ್ನು ಬದುಕಿಸುವೆನು. ತಕ್ಷಕನು ಹೇಳಿದನು, ಬ್ರಾಹ್ಮಣನೇ, ಆ ತಕ್ಷಕನು ನಾನೇ ಆಗಿರುವೆನು. ಪರೀಕ್ಷಿತ್ ರಾಜನನ್ನು ನಾನೇ ನನ್ನ ವಿಷಾಗ್ನಿಯಿಂದ ಭಸ್ಮ ಮಾಡುವೆನು. ನೀನು ಮರಳಿ ಹೋಗು, ಏಕೆಂದರೆ ನಾನು ಕಡಿದಿರುವವನ ಚಿಕಿತ್ಸೆ ಮಾಡುವ ಶಕ್ತಿಯು ನಿನ್ನಲ್ಲಿಲ್ಲ. ಕಶ್ಯಪನು ಹೇಳಿದನು, ಸರ್ಪವೇ, ಬ್ರಾಹ್ಮಣರು ಮಹಾರಾಜನಿಗೆ ಶಾಪ ಕೊಟ್ಟಿರುವರು. ಆದ್ದರಿಂದ ನೀನು ಕಡಿಯುವುದು ಅನಿವಾರ್ಯವೇ ಆಗಿದೆ. ಆದರೆ ನಾನು ಮಂತ್ರದ ಬಲದಿಂದ ರಾಜನನ್ನು ನಿಸ್ಸಂದೇಹವಾಗಿ ಪುನಃ ಬದುಕಿಸುವೆನು. ತಕ್ಷಕನು ಹೇಳಿದನು, ಬ್ರಾಹ್ಮಣನೇ, ನೀನು ದೊಡ್ಡ ಪವಿತ್ರಾತ್ಮವಾಗಿರುವೆ. ನಾನು ಕಚ್ಚಿದ ಪರೀಕ್ಷಿತ್ ರಾಜನನ್ನು ನೀನು ಬದುಕಿಸಲಿರುವೆ. ಮೊದಲು ನಿನ್ನ ಮಂತ್ರಬಲವನ್ನು ನನಗೆ ತೋರಿಸುವ ಕೃಪೆ ಮಾಡು. ನಾನು ಈಗಲೇ ಈ ವಟವೃಕ್ಷವನ್ನು ನನ್ನ ವಿಷಯುಕ್ತ ಹಲ್ಲುಗಳಿಂದ ಕಡಿದು ಭಸ್ಮವಾಗಿಸಿಬಿಡುವೆನು.
ಕಶ್ಯಪನು ಹೇಳಿದನು, ಸರ್ಪರಾಜನೇ, ನೀನು ಕಚ್ಚಿ ಸುಟ್ಟಿರುವ ವೃಕ್ಷವನ್ನು ನಾನು ಪುನಃ ನಳನಳಿಸುವಂತೆ ಮಾಡುವೆನು. ಸೂತ ಪುರಾಣಿಕರು ಹೇಳುತ್ತಾರೆ, ಅನಂತರ ತಕ್ಷಕನು ಆ ಮರವನ್ನು ಕಚ್ಚಿ ವಿಷಾಗ್ನಿಗಿಂದ ಅದನ್ನು ಬೂದಿಯಾಗಿಸಿದನು. ಜೊತೆಗೆ ಕಶ್ಯಪನಿಗೆ ಹೇಳಿದನು, ದ್ವಿಜವರನೇ, ನೀನು ಈಗ ಇದನ್ನು ಪುನಃ ಬದುಕಿಸು. ಸರ್ಪ ವಿಷದಿಂದ ಭಸ್ಮವಾದ ವೃಕ್ಷವನ್ನು ನೋಡಿ ಕಶ್ಯಪನು ಎಲ್ಲ ಬೂದಿಯನ್ನು ರಾಶಿ ಮಾಡಿ ಇಂತೆಂದನು, ಮಹಾವಿಷವನ್ನು ಉಗುಳುವ ಸರ್ಪರಾಜನೇ, ಈಗ ನನ್ನ ಮಂತ್ರ ಬಲವನ್ನು ನೋಡು. ನಿನ್ನ ಎದುರಿಗೆ ನಾನು ವಟವೃಕ್ಷವನ್ನು ಹಿಂದಿನಂತೆ ನಳನಳಿಸುವಂತೆ ಮಾಡುವೆನು. ಹೀಗೆ ಹೇಳಿ ಮಂತ್ರವನ್ನು ಪೂರ್ಣವಾಗಿ ತಿಳಿದಿದ್ದ ಕಶ್ಯಪನು ಕೈಯಲ್ಲಿ ನೀರನ್ನೆತ್ತಿಕೊಂಡು ಮಂತ್ರದಿಂದ ಅಭಿಮಂತ್ರಿಸಿ ಅದನ್ನು ಬೂದಿಯ ಮೇಲೆ ಹಾಕಿದನು. ನೀರಿನ ಹನಿಗಳು ಬೀಳುತ್ತಲೇ ಆ ವಟವೃಕ್ಷವು ಹಿಂದಿನಂತೆ ಸುಂದರವಾಗಿ ನಳನಳಿಸತೊಡಗಿತು. ಇದೆಲ್ಲವನ್ನು ನೋಡಿ ತಕ್ಷಕನಿಗೆ ಅತ್ಯಂತ ಆಶ್ಚರ್ಯವಾಯಿತು. ಅವನು ಕಶ್ಯಪನಲ್ಲಿ ಹೇಳಿದನು, ಬ್ರಾಹ್ಮಣನೇ, ನೀನು ಇಷ್ಟೊಂದು ಪರಿಶ್ರಮ ಏತಕ್ಕೆ ಮಾಡುತ್ತಿರುವೆ? ನಿನಗೆ ಅಭಿಲಾಷೆಯುಳ್ಳ ವಸ್ತುವನ್ನು ತಿಳಿಸು, ನಾನು ಅದನ್ನು ಈಗಲೇ ಕೊಟ್ಟು ಬಿಡುವೆನು. ಕಶ್ಯಪನು ಹೇಳಿದನು, ಸರ್ಪರಾಜನೇ, ನನಗೆ ಧನದ ಅವಶ್ಯಕತೆಯಿತ್ತು. ಮಹಾರಾಜ ಪರೀಕ್ಷಿತನಿಗೆ ಶಾಪ ಬಂದಿತ್ತು. ಅವನಿಗೆ ಸರ್ಪವು ಕಡಿದೀತು. ನಾನು ಮಂತ್ರವಿದ್ಯೆಯಿಂದ ಅವನಿಗೆ ಉಪಕಾರ ಮಾಡಿದರೆ ನನ್ನ ಅವಶ್ಯಕತೆಯು ಖಂಡಿತವಾಗಿ ಪೂರ್ಣವಾಗಬಲ್ಲದು. ಹೀಗೆ ವಿಚಾರ ಮಾಡಿಯೇ ನಾನು ಮನೆಯಿಂದ ಹೊರಟಿದ್ದೆ. ಆಗ ತಕ್ಷಕನು ಹೇಳಿದನು, ದ್ವಿಜವರ್ಯನೇ, ನಿನಗೆ ರಾಜನಿಂದ ಸಿಗುವ ಧನಕ್ಕಿಂತಲೂ ಹೆಚ್ಚಾದ ಧನವನ್ನು ನನ್ನಿಂದ ಪಡೆ, ನಾನು ಈಗಲೇ ಕೊಟ್ಟು ಬಿಡುವೆನು. ಅದನ್ನೆತ್ತಿಕೊಂಡು ನೀನು ಮನೆಗೆ ಹೋಗು. ಇದರಿಂದ ನನ್ನ ಸಫಲತೆಯು ಸ್ಥಿರವಾಗಿ ಉಳಿಯುವುದು. ಸೂತ ಪುರಾಣಿಕರು ಹೇಳುತ್ತಾರೆ, ಪರಮಾರ್ಥದ ಮಹತ್ವವನ್ನು ತಿಳಿದಿದ್ದ ಕಶ್ಯಪನು ತಕ್ಷಕನ ಮಾತನ್ನು ಕೇಳಿ ಕರ್ತವ್ಯದ ವಿಷಯದಲ್ಲಿ ಪುನಃ ಪುನಃ ವಿಚಾರ ಮಾಡಿದನು. ನಾನು ಧನವನ್ನು ಪಡೆದು ಮನೆಗೆ ಹಿಂದಕ್ಕೆ ಹೋದರೆ ಲೋಭದ ಕಾರಣದಿಂದ ಜಗತ್ತಿನಲ್ಲಿ ನನ್ನ ನಿಂದೆಯಾಗುವುದು. ನಾನು ಪರೀಕ್ಷಿತನನ್ನು ಬದುಕಿಸಿದರೆ ಎಂದಿಗೂ ಅಳಿಯಲಾರದ ಕೀರ್ತಿಯುಂಟಾಗುವುದು. ಸಾಕಷ್ಟು ಧನವು ಸಿಗುವುದರೊಂದಿಗೆ ಯಾರದಾದರೂ ಜೀವನದಾನದಿಂದ ಉಂಟಾಗುವ ಪುಣ್ಯವು ನನಗೆ ಸುಲಭವಾಗಿ ಸಿಗುವುದು. ಕೀರ್ತಿಯನ್ನು ರಕ್ಷಿಸಬೇಕಾಗಿದೆ. ಕೀರ್ತಿಯಿಲ್ಲದ ಧನಕ್ಕೆ ಧಿಕ್ಕಾರವಿರಲಿ. ರಘುವು ಕೀರ್ತಿಗಾಗಿ ತನ್ನ ಎಲ್ಲ ಸಂಪತ್ತನ್ನು ಬ್ರಾಹ್ಮಣರಿಗೆ ದಾನ ಮಾಡಿಬಿಟ್ಟಿದ್ದನು. ಹರಿಶ್ಚಂದ್ರ ಮತ್ತು ಕರ್ಣ ಇವರು ತಮ್ಮ ಕೀರ್ತಿಯನ್ನು ಹರಡುವುದಕ್ಕಾಗಿ ನಿರ್ಧನರಾದರು. ಹಾಗಿರುವಾಗ ಪರೀಕ್ಷಿದ್ರಾಜನು ವಿಷದ ಉರಿಯಿಂದ ಸುಡುತ್ತಿರುವಾಗ ನಾನು ಅವನನ್ನು ಹೇಗೆ ಉಪೇಕ್ಷೆ ಮಾಡಬಲ್ಲೆನು?
ಇಂದು ನಾನು ರಾಜನನ್ನು ಬದುಕಿಸಿಬಿಟ್ಟರೆ ಎಲ್ಲ ಪ್ರಾಣಿಗಳು ಸುಖವಾಗಿ ಜೀವನ ನಡೆಸುವರು. ಏಕೆಂದರೆ ರಾಜನು ಇರದಿದ್ದಾಗ ಪ್ರಜೆಯ ನಾಶವಾದರೂ ನಿಶ್ಚಿತವಾಗಿದೆ. ರಾಜನು ಸತ್ತು ಹೋದರೆ ಪ್ರಜೆಯ ನಾಶದ ಪಾಪವೂ ಕೂಡ ನನ್ನ ತಲೆಗೆ ಬರುವುದು. ಧನದ ಲೋಭದಿಂದ ಜಗತ್ತಿನಲ್ಲಿ ನಿಂದೆಯಂತೂ ಆಗಿಯೇ ಆಗುವುದು. ಈ ಪ್ರಕಾರ ಮನಸ್ಸಿನಲ್ಲಿ ವಿಚಾರ ಮಾಡಿದ ಬಳಿಕ ಆ ಪ್ರಕಾಂಡ ಪಂಡಿತ ಕಶ್ಯಪನು ಧ್ಯಾನ ಮಾಡಿ ನೋಡಿದಾಗ ರಾಜನ ಆಯಸ್ಸು ಮುಗಿದು ಹೋಗಿದೆ ಎಂದು ತಿಳಿಯಿತು. ಮಹಾರಾಜನ ಅಂತಿಮ ಸಮಯ ಬಂದಿದೆ ಎಂದು ಧ್ಯಾನದಿಂದ ನಿಶ್ಚಯಿಸಿಕೊಂಡು ಕಶ್ಯಪನು ಧರ್ಮಾತ್ಮ ತಕ್ಷಕನಿಂದ ಧನವನ್ನು ಪಡೆದು ಮನೆಗೆ ಮರಳಿದನು. ಕಶ್ಯಪನನ್ನು ಮನೆಗೆ ಕಳಿಸಿ ಏಳನೆಯ ದಿನ ಪರೀಕ್ಷಿತ್ ರಾಜನ ಪ್ರಾಣವನ್ನು ಕಳೆಯಲಿಕ್ಕಾಗಿ ತಕ್ಷಕನು ಲಘು ಬಗೆಯಿಂದ ಹಸ್ತಿನಾಪುರಕ್ಕೆ ಬಂದನು. ನಗರದ ಕೊನೆಯ ಸೀಮೆಯಲ್ಲಿ ಎತ್ತರವಾದ ಭವನದಲ್ಲಿ ಪರೀಕ್ಷಿತ್ ರಾಜನು ಕುಳಿತಿದ್ದನು. ಬಹಳ ಎಚ್ಚರಿಕೆಯಿಂದ ಮಣಿ ಮಂತ್ರ ಔಷಧಗಳ ವ್ಯವಸ್ಥೆ ಮಾಡಿ ಅವನನ್ನು ರಕ್ಷಿಸಲಾಗುತ್ತಿತ್ತು. ಆಗ ತಕ್ಷಕನು ಚಿಂತಿತನಾದನು. ಎಲ್ಲಿಯಾದರೂ ನಾನು ಕಡಿಯದಿದ್ದರೆ ಬ್ರಾಹ್ಮಣನು ನನಗೆ ಶಾಪ ಕೊಡುವನು. ಆದ್ದರಿಂದ ಅವನು ಗಮನವಿಟ್ಟು ಈ ಎತ್ತರ ಭವನದೊಳಗೆ ಹೇಗೆ ಪ್ರವೇಶಿಸಬಹುದು ಎಂದು ವಿಚಾರ ಮಾಡಿದನು. ಆ ರಾಜನಿಗೆ ಬ್ರಾಹ್ಮಣನು ಶಾಪವನ್ನು ಕೊಟ್ಟಿರುವನು. ಈ ಮೂರ್ಖನು ಆ ಬ್ರಾಹ್ಮಣನನ್ನು ದುಃಖಿಯಾಗಿಸಿದ್ದನು. ತಪಸ್ವಿ ಮುನಿಯ ಕೊರಳಲ್ಲಿ ಸತ್ತಿರುವ ಸರ್ಪವನ್ನು ಹಾಕುವ ದುಷ್ಟ ರಾಜನು ಪಾಂಡುವಿನ ವಂಶದಲ್ಲಿ ಯಾರೂ ಆಗಿರಲಿಲ್ಲ. ಇಂತಹ ಘೃಣಾಸ್ಪದ ಕರ್ಮ ಮಾಡುವ ರಾಜನು ಅಂತಿಮ ಸಮಯ ಬಂದಿದೆ, ಕೆಟ್ಟ ಫಲವನ್ನು ಅನುಭವಿಸಲೇಬೇಕು ಎಂದು ತಿಳಿದು ತನ್ನ ಭವನದಲ್ಲಿ ರಕ್ಷಕನನ್ನು ನಿಯುಕ್ತಗೊಳಿಸಿದ್ದನು. ನಿಶ್ಚಿಂತನಾಗಿ ತನ್ನ ಭವನದಲ್ಲಿ ಕುಳಿತಿದ್ದನು. ಮೃತ್ಯುವಿಗೂ ಮೋಸಗೊಳಿಸಲು ಬಯಸುತ್ತಿದ್ದನು. ಬ್ರಾಹ್ಮಣನ ಆಜ್ಞೆಯನ್ನು ಪಾಲಿಸಲಿಕ್ಕಾಗಿ ನಾನು ಯಾವ ರೀತಿಯಿಂದ ಇವನನ್ನು ಸುಟ್ಟು ಹಾಕಲು ಸಫಲನಾಗುವೆನು? ಮೃತ್ಯುವನ್ನು ತಪ್ಪಿಸಲಾಗುವುದಿಲ್ಲ ಎಂಬ ಮಾತಿನಿಂದ ಈ ಮೂರ್ಖನು ಸರ್ವಥಾ ಅನಭಿಜ್ಞನಾಗಿರುವನು. ಆದ್ದರಿಂದ ರಕ್ಷಕರನ್ನು ನಿಯುಕ್ತಗೊಳಿಸಿ ಸ್ವತಃ ಎತ್ತರವಾದ ಭವನದಲ್ಲಿ ಕುಳಿತು ಆನಂದ ಪಡುವನು. ದೈವವು ಅಮಿತ ಪರಾಕ್ರಮಿಯಾಗಿದೆ. ಅದು ಇವನ ಮೃತ್ಯುವನ್ನು ನಿಶ್ಚಿತಗೊಳಿಸಿದರೆ ಕೋಟಿ ಪ್ರಯತ್ನ ಮಾಡಿದರೂ ಇವನು ಹೇಗೆ ಬದುಕುಳಿಯಬಲ್ಲನು? ನಾನು ಮೃತ್ಯುವಿಗೆ ಗುರಿಯಾಗಿರುವೆನು ಎಂದು ತಿಳಿದಿದ್ದರೂ ಈ ನರೇಶನು ಬದುಕುಳಿಯಬೇಕೆಂಬ ಧಾರಣೆ ಮಾಡಿಕೊಂಡಿರುವನು. ಇದರಿಂದ ಇವನು ನಿಶ್ಚಿಂತನಾಗಿ ಸುರಕ್ಷಿತ ಸ್ಥಾನದಲ್ಲಿ ಹೋಗಿ ಕುಳಿತಿರುವನು. ರಾಜನು ಎಲ್ಲ ಸಮಯದಲ್ಲಿ ದಾನ ಮಾಡುತ್ತಾ ಪುಣ್ಯವನ್ನು ಗಳಿಸುತ್ತಾ ಇರಬೇಕು. ಇದರಿಂದ ದುಃಖವು ದೂರವಾಗಿ ಆಯಸ್ಸಿನಲ್ಲಿ ವೃದ್ಧಿಯಾಗುತ್ತದೆ. ಆಯುಷ್ಯವು ಹೆಚ್ಚದಿದ್ದರೂ ಮರಣ ಸಮಯ ಬಂದಾಗ ಸ್ನಾನ ದಾನಾದಿ ಪವಿತ್ರ ಕ್ರಿಯೆಗಳನ್ನು ಮಾಡಿ ಈ ಲೋಕದಿಂದ ಹೋಗುವವನಿಗೆ ಸ್ವರ್ಗವು ಸಿಗುವುದು. ಇಲ್ಲದಿದ್ದರೆ ನರಕದ ಯಾತನೆಯನ್ನು ಅನುಭವಿಸಬೇಕಾಗುತ್ತದೆ. ಈ ರಾಜನ ಬಳಿ ಬ್ರಾಹ್ಮಣನನ್ನು ಪೀಡಿಸಿದ ಪಾಪವೇನೋ ಇತ್ತು, ಜೊತೆಗೆ ಭಯಂಕರ ವಿಪ್ರ ಶಾಪವೂ ಇದೆ.
ಮೃತ್ಯುವಿನ ಗಳಿಗೆ ಹತ್ತಿರ ಬಂದಿದೆ. ಇದನ್ನು ಯಾರೂ ತಪ್ಪಿಸಲಾರರು. ಬ್ರಹ್ಮನಿಂದ ನಿರ್ಧಾರಿತವಾದ ಮೃತ್ಯುವು ಅನಿವಾರ್ಯವಾಗಿದೆ ಎಂಬುದನ್ನು ತಿಳಿಸುವ ಯೋಗ್ಯ ಬ್ರಾಹ್ಮಣರು ಇವನ ಬಳಿಯಲ್ಲಿ ಇಲ್ಲ. ಈ ಪ್ರಕಾರ ವಿಚಾರ ಮಾಡಿದ ಬಳಿಕ ತಕ್ಷಕನು ತನ್ನ ಜೊತೆಗಿರುವ ಅನೇಕ ನಾಗಗಳನ್ನು ತಪಸ್ವಿಗಳ ರೂಪದಲ್ಲಿ ರಾಜನ ಬಳಿಗೆ ಕಳಿಸಿದನು. ಅವರು ಫಲಪುಷ್ಪಗಳನ್ನೆತ್ತಿಕೊಂಡು ರಾಜಭವನಕ್ಕೆ ಹೋದರು. ಸ್ವತಃ ತಕ್ಷಕನು ಒಂದು ಸಣ್ಣ ಹಣ್ಣಿನಲ್ಲಿ ಕುಳಿತು ಅಲ್ಲಿಗೆ ಹೋಗಲು ಉತ್ಸುಕನಾದನು. ಫಲವನ್ನೆತ್ತಿಕೊಂಡು ಎಲ್ಲ ಸರ್ಪಗಳು ಶೀಘ್ರವಾಗಿ ಹೊರಟರು. ಅರಮನೆಯ ಬಾಗಿಲಲ್ಲಿ ಹೋಗಿ ನಿಂತರು. ಮಹಾರಾಜನ ಭವ್ಯ ಭವನವು ಅಲ್ಲೇ ಇತ್ತು. ಕಾವಲುಗಾರರು ತಪಸ್ವಿಗಳನ್ನು ನೋಡಿ ಬಂದ ಕಾರಣವನ್ನು ವಿಚಾರಿಸಿದರು. ತಪಸ್ವಿ ವೇಷಧಾರಿ ಸರ್ಪಗಳು ಹೇಳಿದವರು, ನಾವು ಮಹಾರಾಜರ ದರ್ಶನ ಪಡೆಯಲಿಕ್ಕಾಗಿ ತಪೋವನದಿಂದ ಬಂದಿದ್ದೇವೆ. ಅಭಿಮನ್ಯು ಕುಮಾರ ಪರೀಕ್ಷಿತನು ಈ ವಂಶದ ಸೂರ್ಯನಾಗಿರುವನು. ಈ ಪರಾಕ್ರಮಿ ನರೇಶನ ರೂಪ ಅತ್ಯಂತ ಮನೋಹರವಾಗಿ ಕಂಡುಬರುತ್ತಿದೆ. ನಾವು ಅಥರ್ವವೇದ ಮಂತ್ರಗಳ ಪ್ರಯೋಗದಿಂದ ಇವನನ್ನು ದೀರ್ಘಜೀವಿಯಾಗಿಸಲಿಕ್ಕಾಗಿ ಬಂದಿರುವೆವು. ನೀನು ಮಹಾರಾಜನಲ್ಲಿ ನಿಮ್ಮನ್ನು ಕಾಣಲು ಮುನಿಗಳು ಬಂದಿರುವರು ಎಂದು ನಿವೇದಿಸು. ನಾವು ರಾಜನಿಗೆ ಆಶೀರ್ವಾದ ಮಾಡಿ ಅಭೀಷ್ಟ ಫಲವನ್ನು ಕೊಟ್ಟು ಹಿಂದಕ್ಕೆ ಹೊರಟು ಹೋಗುವೆವು. ತಪಸ್ವಿಗಳನ್ನು ರಾಜನ ಭೇಟಿಗೆ ಅಡ್ಡಿಪಡಿಸುವಂತಹ ದ್ವಾರಪಾಲಕರನ್ನು ಭರತವಂಶಿ ರಾಜರಲ್ಲಿ ಎಂದೂ ನೋಡಿಲ್ಲ, ಕೇಳಿಲ್ಲ. ಮಹಾರಾಜ ಪರೀಕ್ಷಿತನಿದ್ದಲ್ಲಿಗೆ ಹೋಗುವ ವಿಚಾರ ನಮಗಿದೆ. ನಾವು ಆಶೀರ್ವದಿಸಿ ಅವನ ಕಲ್ಯಾಣ ಮಾಡುವೆವು. ಆದರೆ ಆಜ್ಞೆ ಸಿಕ್ಕಿದರೆ ಮಾತ್ರ ಹೋಗುವೆವು. ಸೂತ ಪುರಾಣಿಕರು ಹೇಳಿದರು. ಆ ತಪಸ್ವಿಗಳ ಮಾತು ಕೇಳಿದ ಬಳಿಕ ಬ್ರಾಹ್ಮಣರೆಂದು ತಿಳಿದು ದ್ವಾರಪಾಲಕನು ರಾಜನ ಆದೇಶವನ್ನು ತಿಳಿಸಿದನು. ತಪಸ್ವಿಗಳೇ, ನೀವು ತಿಳಿದಂತೆ ನಾವು ತಿಳಿದಂತೆ ಇಂದು ನಿಮಗೆ ಮಹಾರಾಜರ ಭೇಟಿಯಾಗಲಾರದು. ಆದ್ದರಿಂದ ನೀವೆಲ್ಲರೂ ನಾಳೆ ರಾಜಭವನಕ್ಕೆ ಬರಲು ಕೃಪೆ ಮಾಡಿರಿ. ಮುನಿಗಳಿರ, ಬ್ರಾಹ್ಮಣನ ಶಾಪದಿಂದ ಭಯಗೊಂಡು ರಾಜನು ಈ ಭವನಕ್ಕೆ ಯಾರೂ ಬರದಂತೆ ಕಠೋರ ವ್ಯವಸ್ಥೆ ಮಾಡಿರುವನು. ಇದು ನಿಶ್ಚಿತವಾಗಿದೆ. ಆಗ ಬ್ರಾಹ್ಮಣರು ದ್ವಾರಪಾಲಕರಲ್ಲಿ ಹೇಳಿದರು, ಈ ಫಲ ಮೂಲ ಜಲ ಬ್ರಾಹ್ಮಣರಾದ ನಮ್ಮ ಆಶೀರ್ವಾದವಾಗಿದೆ. ನೀವು ಇದನ್ನು ರಾಜನ ಬಳಿಗೆ ತಲುಪಿಸಿರಿ ಎಂದು ಹೇಳಿದಾಗ ದ್ವಾರಪಾಲಕರು ಪರೀಕ್ಷಿತ್ ರಾಜನ ಬಳಿಗೆ ಹೋಗಿ ತಪಸ್ವಿಗಳು ಫಲಮೂಲಗಳನ್ನು ತೆಗೆದುಕೊಂಡು ಬಂದಿರುವರು ಎಂದು ಹೇಳಿದರು. ರಾಜನು ಆಜ್ಞಾಪಿಸಿದನು, ಫಲಮೂಲಗಳನ್ನು ತೆಗೆದುಕೊಂಡು ಬನ್ನಿ ಹಾಗೂ ಯಾವ ಕಾರ್ಯದಿಂದ ಆಗಮಿಸಿರುವಿರಿ ಎಂದು ಕೇಳಿರಿ. ಪುನಃ ನಾಳೆ ಪ್ರಾತಃ ಕಾಲ ಬರುವಂತೆ ಕೃಪೆ ಮಾಡಬೇಕು ಎಂದು ವಿನಂತಿಸಿ ನನ್ನ ಪ್ರಣಾಮವನ್ನು ತಿಳಿಸಿರಿ ಮತ್ತು ನಾಳೆ ಭೇಟಿಯಾಗುವುದಾಗಿ ತಿಳಿಸಿರಿ. ಆಗ ದ್ವಾರಪಾಲಕರು ಮಹಾದ್ವಾರಕ್ಕೆ ಬಂದು ಅವರಿಂದ ಫಲಮೂಲಗಳನ್ನು ಸ್ವೀಕರಿಸಿ ಬಹಳ ಸಮ್ಮಾನದಿಂದ ಮಹಾರಾಜರ ಬಳಿಗೆ ತಲುಪಿಸಿದರು. ಆಗ ಬ್ರಾಹ್ಮಣ ವೇಷಧಾರಿ ನಾಗರು ಅಲ್ಲಿಂದ ಮರಳಿದರು. ಪರೀಕ್ಷಿತ್ ರಾಜನು ಫಲಗಳನ್ನು ಕೈಯಿಂದ ಎತ್ತಿಕೊಂಡು ಮಂತ್ರಿಗಳಿಗೆ ಹೇಳಿದನು, ಇಂದು ನೀವೆಲ್ಲ ಈ ಫಲಗಳನ್ನು ತಿನ್ನಿರಿ. ಬ್ರಾಹ್ಮಣರು ಕೊಟ್ಟಿರುವ ಈ ಉತ್ತಮ ಫಲವನ್ನು ನಾನು ತಿನ್ನುವೆನು. ಉತ್ತರಾನಂದನ ಪರೀಕ್ಷಿತನು ಹೀಗೆ ಹೇಳಿ ಮಂತ್ರಿಗಳಿಗೆ ಫಲವನ್ನು ಕೊಟ್ಟು ಸ್ವತಃ ಒಂದು ಹಣ್ಣಾದ ಫಲವನ್ನು ಕೈಯಲ್ಲೆತ್ತಿಕೊಂಡು ಅದನ್ನು ಕೊಯ್ದಾಗ ಅದರಿಂದ ಒಂದು ಸಣ್ಣ ಕ್ರಿಮಿ ಹೊರಬಂತು. ಅದರ ಕಣ್ಣು ಕಪ್ಪಾಗಿತ್ತು, ಶರೀರ ಕೆಂಪಾಗಿತ್ತು. ಅದರ ಮೇಲೆ ರಾಜನ ದೃಷ್ಟಿ ಬಿತ್ತು. ಮಂತ್ರಿಗಳು ನೋಡಿದರು. ಅವರು ಬಹಳ ಆಶ್ಚರ್ಯಗೊಂಡರು. ರಾಜನು ಮಂತ್ರಿಗಳಲ್ಲಿ ಹೇಳಿದನು, ಇನ್ನು ನನಗೆ ವಿಷದಿಂದ ಕಿಂಚಿತ್ತಾದರೂ ಭಯವಿಲ್ಲ. ಇನ್ನೇನು ಸೂರ್ಯನು ಅಸ್ತವಾಗುವುದಿದೆ. ಈಗ ನಾನು ಬ್ರಾಹ್ಮಣನ ಶಾಪವನ್ನು ಶಿರಸ ವಹಿಸುತ್ತೇನೆ. ಈ ಕೀಟವು ನನಗೆ ಕಡಿಯಲಿ. ಹೀಗೆ ಹೇಳಿ ಮಹಾರಾಜ ಪರೀಕ್ಷಿತನು ಆ ಕ್ರಿಮಿಯನ್ನು ತನ್ನ ಕೊರಳಿಗೆ ತಾಗಿಸಿಕೊಂಡನು. ಸೂರ್ಯಾಸ್ತವಾಗುತ್ತಲೇ ಕೊರಳಲ್ಲಿ ತಾಗಿಕೊಂಡಿದ್ದು ಆ ಕ್ರಿಮಿಯು ತಕ್ಷಕ ನಾಗನ ರೂಪದಲ್ಲಿ ಪರಿಣತನಾದನು. ಅವನ ಆಕೃತಿ ಅತ್ಯಂತ ಭಯಂಕರವಾಗಿತ್ತು. ಅವನು ಸಾಕ್ಷಾತ್ ಮೂರ್ತಿಮಂತ ಕಾಲನೇ ಆಗಿದ್ದನು. ಅವನು ರಾಜನ ಶರೀರವನ್ನು ಸುತ್ತಿಕೊಂಡು ಅವನಿಗೆ ದಂಶಿಸಿದನು. ಮಂತ್ರಿಗಳ ಆಶ್ಚರ್ಯಕ್ಕೆ ಎಲ್ಲೆಯೇ ಇರಲಿಲ್ಲ. ಅವರು ಅತ್ಯಂತ ಶೋಕಾಕುಲರಾಗಿ ಅಳತೊಡಗಿದರು. ಆ ಭಯಂಕರ ಸರ್ಪವನ್ನು ನೋಡಿ ಮಂತ್ರಿಗಳ ಎದೆ ನಡುಗಿತು. ಅವರು ಓಡಿ ಹೋದರು. ಎಲ್ಲ ದ್ವಾರಪಾಲಕರು ಚೀರಿಕೊಂಡರು. ಎಲ್ಲೆಡೆ ಹಾಹಾಕಾರವೆದ್ದಿತು. ತಕ್ಷಕ ನಾಗನ ಹೆಡೆಯಿಂದ ಆಕ್ರಾಂತನಾಗುತ್ತಲೇ ಪರೀಕ್ಷಿತ್ ರಾಜನ ಅಮಿತ ಶಕ್ತಿಯು ಲುಪ್ತವಾಯಿತು. ಅವನು ಏನನ್ನೂ ಮಾತನಾಡದೆ ಎಲ್ಲಿಗೂ ಹೋಗದಾದನು. ತಕ್ಷಕನ ಬಾಯಿಂದ ಹೊರಟ ಬೆಂಕಿಯ ವಿಷಜ್ವಾಲೆಗಳು ರಾಜನನ್ನು ದಹಿಸಿಬಿಟ್ಟಿತು. ತತ್ಕ್ಷಣ ಮಹಾರಾಜನ ಪ್ರಾಣಗಳು ಹೊರಟು ಹೋದವು. ರಾಜನ ಜೀವನವನ್ನು ಮುಗಿಸಿ ಆ ಸರ್ಪವು ಪ್ರಾಣಿಗಳನ್ನು ಸುಡುತ್ತಾ ಆಗಲೇ ಆಕಾಶ ಮಾರ್ಗವಾಗಿ ಹೊರಟು ಹೋಯಿತು. ಭೂತಳದ ಎಲ್ಲ ಪ್ರಾಣಿಗಳು ಅವನನ್ನು ನೋಡುತ್ತಲೇ ಇದ್ದರು. ಪ್ರಾಣಗಳು ಹೊರಟು ಹೋದ ಬಳಿಕ ಸುಟ್ಟ ಮರದಂತೆ ಪರೀಕ್ಷಿತ್ ರಾಜನು ನೆಲಕ್ಕೆ ಉರುಳಿದನು. ಅವನ ಮೃತ್ಯುವನ್ನು ನೋಡಿ ಎಲ್ಲ ರಾಜರು ವಿಲಾಪಿಸಲು ಪ್ರಾರಂಭಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.